समर्पयामि।
ಸಮರ್ಪಯಾಮಿ. ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ.
ಅಲ್ಲಿ ನಾವೆಲ್ಲ ಇರೋರು ಹಂಗಾರೆ.
యథాస్థానం ప్రతిష్టాపయామి. అందరూ
ರಮೇಶಣ್ಣ.
ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವ ಕಮಲಾಕಾಂತ ತೈಲೋಕ್ಯಂ ಮಂಗಳಂ.
ಮಂಜಣ್ಣ, ಮುಂದೆ ಬನ್ನಿ ಮಂಜಣ್ಣ. ಮಂಜಣ್ಣ, ಇನ್ನು ಸ್ವಲ್ಪ ಮುಂದೆ ಬನ್ನಿ.
ಟೆಕ್ನಿಕಲ್ ಎಲ್ಲ ನೀವೇ.
ಜೋರಾಗಿ ಹೇಳ್ಬಿಡಿ ಹಂಗೆ.
ನಾವಲ್ಲ.
ಇದು ಅಂದಾಜು ಮೊತ್ತ 5 ಕೋಟಿ ಇದೆ. ಒಟ್ಟು 6.1 ಕಿಲೋಮೀಟರ್ ನಾವು ರಸ್ತೆ ಮಾಡ್ತಾ ಇದ್ದೀವಿ. ಈಗ ಹಾಲಿ 3.75 ಮೀಟ್ರಷ್ಟು ಡಾಂಬರೀಕರಣ ಇದೆ. ಅದನ್ನೆಲ್ಲ ಕಿತ್ತು ಹೊಸದಾಗಿ ಜಲ್ಲಿ ಹಾಕಿ, BM ಹಾಕಿ, ಒಳ್ಳೆ ಸರ್ವಋತು ರಸ್ತೆ ಮಾಡೋದಕ್ಕೆ ನಾವು ಎಸ್ಟಿಮೇಟ್ ಮಾಡಿದ್ದೀವಿ. 5 ಕೋಟಿ ಕೃಷ್ಣಾರೆಡ್ಡಿ ಅವರಿಗೆ ಇದಾಗಿದೆ. ಇದನ್ನ ಶಾಸಕರು ಅವರ ಮುತುವರ್ಜಿ ವಹಿಸಿ ಇದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ.
ಚಂಜಿಮಲೆಯಿಂದ ಎಲ್ಲಿ ಗಂಟ?
ಚಂಜಿಮಲೆಯಿಂದ ಬೈರಂಡಹಳ್ಳಿ, ಕಡಗಟ್ಟೂರು ಲಿಂಕ್. ಸಿಟಿ ಹೊಸೂರು, ಕಡಗಟ್ಟೂರು.
ಎಷ್ಟು ದಿವಸದಲ್ಲಿ ಕಾಮಗಾರಿ ಮುಗಿಬೋದು ಸರ್?
ಸರ್, ಒಂದು 3 ಮಂತ್ಸ್, 4 ಮಂತ್ಸ್ ಆಗುತ್ತೆ ಸರ್. ಒಂದು 3-4 ಮಂತ್ಸ್ ಆಗುತ್ತೆ.
ಬರೀ ಗುದ್ಲಿ ಪೂಜೆ ಮಾಡ್ತಾರೆ, ಮಾಡಲ್ಲ ಅಂತ.
ಟಾರ್ ಗೀರ್ ಎಲ್ಲ ಮಾಡಿ, ಅದು BM ಕಿತ್ತ ಮೇಲೆ ಎಲ್ಲ ರೋಲ್ ಮಾಡಿ, ಸ್ವಲ್ಪ ದಿವಸ ಬಿಟ್ಟು ಆಮೇಲೆ ಟಾರ್ ಹಾಕ್ಬೇಕು. ಹಿಂದೇನು
ಮಾಡ್ತೀವಿ, ಮಾಡ್ತೀವಿ.
ಕೆಲಸ ಆಗ್ಬೇಕು.
JCB start ಮಾಡಪ್ಪ.